ಬಾಗಲಕೋಟೆಯ ರಾಜಕೀಯ ಸ್ಥಿತಿಗತಿಯನ್ನು ತಿಳಿಯುವ ಪ್ರಯತ್ನದಲ್ಲಿ ನಾವಿದ್ದಾಗ ನಮಗೆ ಹಿರಿಯ ಪತ್ರಕರ್ತ BM ಹನೀಫ್ರವರು ಜೊತೆಯಾಗಿದ್ದಾರೆ. ಸೊ ನಮ್ಮ ಅವರಲ್ಲಿ ಒಟ್ಟು ಸಿಚುವೇಶನ್ ಏನಿದೆ ಮತ್ತು ಇಲ್ಲಿಯ ಇತಿಹಾಸ ಏನು, ಇದನ್ನು ಸಂಕ್ಷಿಪ್ತವಾಗಿ ತಿಳಿಯುವ ಪ್ರಯತ್ನ ಮಾಡ್ತೇವೆ.
ಬಾಗಲಕೋಟೆ ಬಹಳ ಮುಖ್ಯವಾದಂಥ ಕ್ಷೇತ್ರ karnataka ದಲ್ಲಿ. Dakshina kannada ಬಿಟ್ಟರೆ ಬಹುಶಃ ರಾಜ್ಯದಲ್ಲಿ ಸಂಘ ಪರಿವಾರದ ಅತ್ಯಂತ ಪ್ರಬಲ ನೆಲೆ ಇರುವಂತಹ ಒಂದು ಕ್ಷೇತ್ರ ಬಾಗಲಕೋಟೆ. ಕಳೆದ 20 ವರ್ಷಗಳಿಂದ ಇಲ್ಲಿ BJPಯ ಅಭ್ಯರ್ಥಿಯೇ ಗೆಲುವು ಸಾಧಿಸ್ತಾ ಇದ್ದಾರೆ ಮತ್ತು ದೊಡ್ಡ ಅಂತರದಲ್ಲಿ ಗೆಲುವು ಸಾಧಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಸಲದ ಚುನಾವಣೆಯನ್ನು ಗಮನಿಸಿದರೆ ಇಲ್ಲಿ ಏನು ಸಂಯುಕ್ತ ಪಾಟೀಲ್ congress ನ ಹೊಸ ಮುಖ, ಪದವೀಧರೆ, ಸ್ನಾತಕೋತ್ತರ ಪದವೀಧರೆ, ಬಹಳ ಒಳ್ಳೆಯ ಆರ್ಥಿಕತೆಯ ತಿಳುವಳಿಕೆ ಇದೆ, ಕಾನೂನು ತಿಳುವಳಿಕೆ ಇದೆ, ತುಂಬ ಚೆನ್ನಾಗಿ ಜನರ ಜೊತೆ ಕಮ್ಯುನಿಕೇಟ್ ಆಗ್ತಾ ಇದ್ದಾರೆ, ತುಂಬ ಒಳ್ಳೆಯ ರೀತಿಯಲ್ಲಿ ಪ್ರಚಾರ ಜೋರಾಗಿ ನಡೀತಾ ಇದೆ. ಇದೇ ಮೊದಲ ಬಾರಿಗೆ ಬಾಗಲಕೋಟೆ ಕ್ಷೇತ್ರದಲ್ಲಿ BJP ಪಕ್ಷಕ್ಕೆ ಸ್ವಲ್ಪ ಮಟ್ಟಿಗೆ ಆತಂಕ ಶುರುವಾಗಿದೆ. ಇದುವರೆಗೆ ಗೆದ್ದಷ್ಟು ಸುಲಭವಾಗಿ ಈ ಸಲ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದೊಂದು ಮನಸ್ಸಿನಲ್ಲಿ ಅವ್ರದ್ದು ಬಂದು ಹೋಗಿದೆ. ಈಗ ನಾನು ಕಳೆದ 3 ದಿನಗಳಿಂದ ಇಲ್ಲಿ ಎಲ್ಲ ಕ್ಷೇತ್ರದ ಉದ್ದಗಲಕ್ಕೂ ಓಡಾಡ್ತಾ ಇದ್ದೀನಿ. ಸಂಸತ್ ಸದಸ್ಯರಾಗಿರುವಂತಹ ಗದ್ದಿಗೌಡರ್ ಅವ್ರದ್ದು ಇದು 5ನೇ ಸಲ, 4 ಸಲ ಅವರು ಸಂಸತ್ ಸದಸ್ಯರಾಗಿದ್ದಾರೆ. ಇದು 5ನೇ ಸಲದ ಸ್ಪರ್ಧೆ ಅವ್ರದ್ದು. ಸತತವಾಗಿ ಒಂದು ಕ್ಷೇತ್ರವನ್ನು 20 ವರ್ಷಗಳಿಂದ ಒಬ್ಬ ವ್ಯಕ್ತಿ ಪ್ರತಿನಿಧಿಸೋದು ಬಹಳ ಕಡಿಮೆ. ಸಾಮಾನ್ಯವಾಗಿ 2 ಸಲ ಆದ ತಕ್ಷಣ ಒಂದು ಆ್ಯಂಟಿ ಇನ್ಕಂಬೆನ್ಸಿ ಬರುತ್ತೆ. ಆದರೆ ಇಲ್ಲಿ ಸಂಘ ಪರಿವಾರದ ಒಂದು ಭದ್ರವಾದ ನೆಲೆ ಇದ್ದದ್ರಿಂದ ಅವರಿಗೆ ಅದು ಸುಲಭವಾಗಿದೆ. ಈ ಸಲ ಅವರ ಮೇಲೆ ಬಹಳಷ್ಟು ಕೆಲಸ ಮಾಡಿಲ್ಲ, ಏನೂ ಕೆಲಸ ನಡೀತಾ ಇಲ್ಲ, ಭಾಳ ಸಮಸ್ಯೆಗಳಿದೆ. ಬಾಗಲಕೋಟೆ ನವನಗರ ನಿರ್ಮಾಣದಿರ್ಬೋದು, ಅಥವಾ UKPಗೆ ಸಂಬಂಧಿಸಿದಿರ್ಬೋದು, ಅಥವಾ ರೈಲ್ವೆ ಯೋಜನೆಗೆ ಸಂಬಂಧಿಸಿದಿರ್ಬೋದು, ಇದೆಲ್ಲ ಜನರ ಮನಸ್ಸಿನಲ್ಲಿದೆ. ನಾನು ಓಡಾಡಿದಾಗ ಬಹಳ ಮಂದಿ ಇದನ್ನು ಮಾತಾಡಿದರು, ಅದು ನಿಜ ಕೂಡ. ಅದು ಸತತವಾಗಿ ಈ ಥರ ಒಬ್ಬ ವ್ಯಕ್ತಿಗೆ ಮತದಾನ ಮಾಡೋದ್ರಿಂದ ಆ ಥರದ ಒಂದು ಸಾಧ್ಯತೆಗಳು, ಕೆಲಸ ಮಾಡೋ ಉತ್ಸಾಹ ಕಡಿಮೆ ಆಗುತ್ತೆ ಅವರಿಗೆ, ಈ ಥರದ್ದೆಲ್ಲ ಇದೆ. ಹಾಗಾಗಿಯೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಇಲ್ಲಿಗೆ ಬಂದು ಬಹಳ ಮುಖ್ಯವಾದ ಪ್ಲೇಸ್ ಅಂತ ಇದನ್ನು ಪರಿಗಣಿಸಿ ಅವರು ಭಾಷಣ ಮಾಡಿ ಕೂಡ ಹೋಗಿದ್ದಾರೆ. ಈಗಿನ ಪರಿಸ್ಥಿತಿ ನೋಡಿದರೆ ಜಯ ಅಷ್ಟು ಸುಲಭ ಇಲ್ಲ BJPಗೆ. ಯಾಕಂತ ಹೇಳಿದ್ರೆ ನಾವು 4 ಸಲ BJP ಗೆದ್ದಿರೋದ್ರಿಂದ BJPಯ ಬ್ಯಾಕ್ಡ್ರಾಪ್ನಲ್ಲಿ ನಾವು ಇದನ್ನು ಅನಾಲಿಸಿಸ್ ಮಾಡಿದರೂ ಕೂಡ ಈ ಸಲ ಜಯ ಸುಲಭ ಇಲ್ಲ. ಅದಕ್ಕೆ 2 ಕಾರಣಗಳಿದೆ. ಒಂದು, ಹೊಸ ಅಭ್ಯರ್ಥಿ, ಮಹಿಳೆ. ಇಲ್ಲೇನಾದರೂ ಅವ್ರು ಗೆದ್ದರೆ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಇಲ್ಲಿಂದ ಈ ಕ್ಷೇತ್ರದಿಂದ ಲೋಕಸಭೆಗೆ ಪ್ರತಿನಿಧಿಸ್ತಾರೆ. ಅದು ಒಂದು ಜನರ ಮನಸ್ಸಿನಲ್ಲಿ ಮತ್ತು ಈ congress ನ ಗ್ಯಾರಂಟಿ ಯೋಜನೆಗಳ ಬಹಳ ದೊಡ್ಡ ಫಲಾನುಭವಿಗಳು ಮಹಿಳೆಯರು, ಅವರಿಗೆ ಅದು ಮನಸ್ಸಿನಲ್ಲಿ ಬಂದಿದೆ. ಅದು ಎರಡನೇದು, ಬಿಜಾಪುರದಿಂದ ನಮ್ಮ ಬಸವನ ಬಾಗೇವಾಡಿಯ ಶಾಸಕ ಶಿವಾನಂದ ಪಾಟೀಲ್ ಅವರ ಮಗಳು ಸಂಯುಕ್ತ ಪಾಟೀಲ. ಸೊ ಶಿವಾನಂದ ಪಾಟೀಲು ಬಹಳ ಹಿರಿಯ ರಾಜಕಾರಣಿ, ಸೀಸನ್ಡ್ ಪಾಲಿಟಿಷಿಯನ್, ಚುನಾವಣೆಗಳನ್ನು ಹೇಗೆ ಗೆಲ್ಲಬೇಕು ಅನ್ನೋದು ಗೊತ್ತು ಮತ್ತು ಅವರ ಕ್ಷೇತ್ರಗಳಲ್ಲಿ ಅವರು ಬಹಳ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ ಅವರು. ಆದರೆ ಅವರ ಕ್ಷೇತ್ರ ಪಕ್ಕದ ಬಿಜಾಪುರ ಲೋಕಸಭಾ ಕ್ಷೇತ್ರಕ್ಕೆ ಹೋಗ್ತಾ ಇದೆ, ಇದು ಬಾಗಲಕೋಟೆಗೆ ಬಂದಿದೆ. ಬಾಗಲಕೋಟೆಯಲ್ಲಿ ಇನ್ನೊಂದು congress ಗೆ ಬೆನಿಫಿಟ್ ಏನು ಅಂತ ಹೇಳಿದರೆ, ಬಾದಾಮಿಯಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಗೆದ್ದಿದ್ರು. ಆ ಸ್ವಲ್ಪ ಹಿನ್ನೆಲೆ ಕೂಡ ಇದೆ. ಸಿದ್ದರಾಮಯ್ಯ ಅವರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ, ಅವರು ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೆ ಅನಿಸೋ ಪ್ರಕಾರ ಈ ಸಲದ ಚುನಾವಣೆ ನೆಕ್ ಟು ನೆಕ್ ಫೈಟ್ ಇದೆ. ಬಹುತೇಕ congress ಗೆಲ್ಲುವ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ.